ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತೊಂದು ಬಿಸ್ನೆಸ್ ಐಡಿಯಾನ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ. ಈ ಬಿಸ್ನೆಸ್ಸು ಎಲ್ಲಿ ಬೇಕಾದರೂ ನಡಿತೈತಿ, ಹಳ್ಳಿ ಆಯಿತು, ಸಿಟಿ ಆಯಿತು, ಮಧ್ಯಮ ವರ್ಗದವರು ಯಾರು ಬೇಕಾದವರು ಈ ಥರ ಬಿಸ್ನೆಸ್ನ ಮಾಡ್ಬೋದು. ಹೈ ಲೆವೆಲ್ದವರೆಲ್ಲ ಚಿಕ್ಕ ದೊಡ್ಡ ದೊಡ್ಡ ಬಿಸ್ನೆಸ್ನ ಮಾಡ್ತಾರೆ. ನಾವು ಮಧ್ಯಮ ವರ್ಗದವರು, ಮಿಡಿಲ್ ಕ್ಲಾಸ್ದವರು ಈ ಥರ ಸಣ್ಣ ಪುಟ್ಟದಾಗಿ ವ್ಯಾಪಾರನ ಮನೆಯಿಂದನೇ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ತುಂಬಾ ಅನುಕೂಲ ಆಗತೈತಿ. ಈ ಬಿಸ್ನೆಸ್ ಮಾಡೋದ್ರಿಂದ ಈ ಬಿಸ್ನೆಸ್ನ ಯಾರೆಲ್ಲ ಮಾಡ್ಬೋದು ಅಂದರೆ ಟೈಲರಿಂಗ್ ಕೆಲಸ ಮಾಡೋರು, ಹಾಗೆ ಮನೆಯಲ್ಲಿ ಬಟ್ಟೆ ಸೇಲ್ ಮಾಡೋರು, ಬ್ಯೂಟಿ ಪಾರ್ಲರ್ದವರು, ಹಾಗೆ ಈಗ ಬಳೆಗಳು ಮತ್ತು ಬೇರೆ ಬೇರೆ ಥರ ಯಾವುದಾದ್ರೂ ಸೈಡ ಕೆಲಸ ಮಾಡೋರು ಈ ಥರ ಬಿಸ್ನೆಸ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ನನ್ನ ವಿಡಿಯೋ ಮುಖಾಂತರ ಹೇಳೋದಂದ್ರೆ ಯಾರೂ ನಿಮ್ಗೆ ಬಿಸ್ನೆಸ್ ಐಡಿಯಾನ ಇದರಿಂದ ಇಷ್ಟು ಲಾಭ ಇದೆ ಅಂತ ಯಾರೂ ಕೂಡ ಹೇಳಂಗಿಲ್ಲ ಸ್ನೇಹಿತರೆ, ಹೇಳಂಗಿಲ್ಲ. ಯಾಕಂದರೆ ನಮಗಿಷ್ಟು ಲಾಭ ಇದೆ ಅಂತ ಯಾರೂ ಕೂಡ ಬಿಟ್ಟು ಕೊಡೋಂಗಿಲ್ಲ ಬಿಸ್ನೆಸ್ ಮಾಡೋರು. ನನಗೆ ಅನಿಸಿದ ಪ್ರಕಾರ ನನಗೆ ಸುಮಾರು ಜನ ಬಿಸ್ನೆಸ್ ಮಾಡೋರಿಗೆ ನಾನು ಕೇಳಿದ್ದೇನೆ. ಈ ಥರ ಲಿಪ್ಸ್ಟಿಕ್ ನೋಡಿ, ಬಿಸ್ನೆಸ್ ಬಗ್ಗೆ ಮಾಹಿತಿ ಕೊಡಿರಿ, ಬಿಸ್ನೆಸ್ದಾಗ ಲಾಭ ಐತೋ ಲುಕ್ಸಾನ್ ಐತೋ, ನಾನು ಮಾಡ್ಬೋದಾ, ಇದರಿಂದ ಲಾಭ ಆಗ್ಬೋದಾ, ನನಗೂ ಅನುಕೂಲ ಆಗ್ಬೋದಾ ಅಂತ ಸುಮಾರು ಜನದ ಹತ್ರ ನಾನು ಕೇಳಿದ್ದೀನಿ ಸ್ನೇಹಿತರೆ, ಯಾರೂ ಬಿಟ್ಟು ಕೊಡೋಂಗಿಲ್ಲ. ನಾನು ಇವತ್ತು ಹೇಳ್ತಾ ಇರೋ ಈ ಬಿಸ್ನೆಸ್ನ ಎಲ್ಲಿ ಬೇಕಾದರೂ ಯಾರು ಬೇಕಾದವರು ಮಾಡ್ಬೋದು. ನೋಡಿ, ಇದು ಕಾಜಲ ಏನೇನಾದ್ರು ಸ್ಟೇಷ್ನರಿ ಬಿಸ್ನೆಸ್ ನೋಡಿ ಸ್ನೇಹಿತರೆ. ನನ್ನ ಅಂಗಡಿ ನೋಡಿರ್ಬೋದು ನೀವು, ನನ್ನ ಸುಮಾರು ಲಾಗ್ದಾಗ ಹಾಕಿದ್ದೀನಿ ನನ್ನ ಅಂಗಡಿನ. ನಂದು ಅಂಗಡಿ ನೋಡಿ ಬರ್ರಿ, ಇಷ್ಟು ಜಾಗದಲ್ಲಿ ನಾನು ಟೈಲರಿಂಗ್ ಬಿಸ್ನೆಸ್ ಕೂಡ ಇಲ್ಲೇ ಮಾಡ್ತೀನಿ, ಹಾಗೆ ಬಟ್ಟೆ ಸೇಲ್ ಕೂಡ ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಇಲ್ಲೇ. ಮತ್ತು ಈ ಥರ ಸ್ಟೇಷ್ನರಿ ಬಿಸ್ನೆಸ್ ಕೂಡ ಇಷ್ಟೇ ಜಾಗದಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೇನೆ. ನನಗೆ ಯಾವ್ದು ಕೈ ಹಿಡಿತೆ ನೋಡಿ, ಒಂದೇ ಅಂತೂ ಕೈ ಹಿಡಿಯೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದಕ್ಕೆ ಎಲ್ಲವನ್ನೂ ಮಾಡ್ಬೇಕು ನಾವು. ಎಲ್ಲನೂ ಮಾಡಿದ್ರೇ ನಮ್ಗೆ ಬಿಸ್ನೆಸ್ ಒಳಗಡೆ ಇಂಪ್ರೂವ್ ಆಗಕ್ಕೆ ಬರ್ತೈತಿ. ಇವತ್ತು ಒಂದು ತೊಗೊಳಕ್ಕೆ ಬಂದವರು ಇನ್ನೊಂದು ಕೇಳ್ತಿರ್ತಾರೆ. ಅದಕ್ಕೋಸ್ಕರ ನೋಡಿ ಈ ಥರ ಬಿಂದಿ ರೀ, ಬಿಂದಿ ರೇಟು ಸುಮಾರು ಕಡಿಮೆ ಇದೆ. ಒಂದರಿಂದ ಒಂದು ಫ್ರೀ ನೋಡಿ ಅನ್ಕೋಬೋದು ನೋಡಿ. ನಾವು ಒಂದು ತೊಗೊಂಡ್ರೆ ಒಂದು ಫ್ರೀ, ಈ ಥರ ಬಿಸ್ನೆಸ್ ಐತ್ರಿ ಇದು. ನೀವು ಅರ್ಥ ಮಾಡ್ಕೊಳ್ಳೋದು ಅಲ್ಲೇ ಒಂದು ತೊಗೊಂಡ್ರೆ ಒಂದು ಫ್ರೀ, ಈ ಥರ ಬಿಂದಿ ಬಿಸ್ನೆಸ್ ರೀ. ಬೇರೆ ಈ ಥರ ಎಲ್ಲ ಕ್ಲಿಪ್ ಕೊಂಡು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಈಗ ಸ್ವಲ್ಪ ಖಾಲಿ ಆಗಕ್ಕೆ ಬಂದವ. ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹೋಗಿದೆ ಅಂದ ಕೂಡ್ಲೇನ ವಿಡಿಯೋ ಮಾಡ್ಲಕ್ಕ ಬರೋಣ ಬರೋಣ ಸ್ಟಾರ್ಟ್ ಆಯಿತು ಸ್ನೇಹಿತರೆ ಬಿಸ್ನೆಸ್. ಸುಮಾರು ಇಷ್ಟೆಲ್ಲ ತುಂಬಿದ್ದು ರೀ ಬಾಕ್ಸ್. ಇವು ಇಯರಿಂಗುಗಳು ನೋಡಿ ಎಷ್ಟು ಚಂದ ಅದಾವೆ ರೀ. ಇಯರಿಂಗ್ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ ಸ್ನೇಹಿತರೆ, ಇದು ಗೋಲ್ಡ್ ಥರನೇ ನೋಡಿ ಬೇಕಾದ್ರೆ.
ಯಾರು ಬೇಕಾದವ್ರು ಮಾಡ್ಬೋದು ಬಿಸ್ನೆಸ್ನ ಮನೆ ಒಳಗಡೆ ಕೂತ್ಕೊಂಡು ಕೈ ಹಿಡಿ. ಈ ಬಿಸ್ನೆಸ್ ಅಂತೂ ಲಾಸ್ ಆಗಲಾರ್ದ ಬಿಸ್ನೆಸ್ ಐತಿ. ಇದರಿಂದ ಲಾಭನೇ ಇದೆ ಹೊರತು ನಷ್ಟ ಅಂತೂ ಏನೂ ಇಲ್ಲ. ನೋಡಿ, ಕರ್ಚಿಫ್ ಕೂಡ ತಂದಿದ್ದೀನಿ ಸ್ನೇಹಿತರೆ ನಾನು. ಆಲ್ರೆಡಿ ನೇಲ್ ಪಾಲಿಷ್ಗಳೆಲ್ಲ ಖಾಲಿ ಆಗಕ್ಕೆ ಬಂದಿದ್ದಾವೆ. ತಂದ ತಂದ ತಕ್ಷಣ ಬಂದು ಮರುದಿವ್ಸನೇ ಎಲ್ಲ ಖಾಲಿ ಮಾಡ್ಕೊಂಡ್ಬಿಟ್ರು. ನೋಡಿ, ಇವು ಲೇಡೀಸ್ಗೆ ಯೂಸ್ ಆಗ್ತಾವೆ. ಈ ಥರ ಬ್ರಷ್ ತೊಗೊಂಡು ಬಂದಿದ್ದೇನೆ. ಮತ್ತು ನೋಡಿ, ಕೊರಳಲ್ಲಿ ಹಾಕೋ ಈ ಥರ ಕೂಡ ತಂದಿದ್ದೇನೆ. ಸುಮಾರು ಇದ್ದಾವೆ ಸ್ನೇಹಿತರೆ. ಇದರಿಂದ ಬ್ಯಾಂಗಲ್ ಬಿಸ್ನೆಸ್ ಕೂಡ ನಡೆಯುತ್ತೆ. ಬ್ಯಾಂಗಲ್ ಕೂಡ ಸ್ವಲ್ಪ ಸ್ವಲ್ಪ ಬ್ಯಾಂಗಲ್ ಹಾಕ್ಬೋದು. ನೋಡಿ, ಕಾಲ್ಗೆಜ್ಜೆ ಕಾಲ್ಗೆಜ್ಜೆ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ ಇವು. ನೋಡಿ, I layer already ಹೋಗಿದ್ದಾವೆ ಸ್ನೇಹಿತರೆ. ಇದರೊಳಗೆ ಒಂದೆರಡು ಹೋಗಿದ್ದಾವೆ ನೋಡಿ. ಯಾವಾಗಲೂ ಇವು ಐಟಮ್ ಖಾಲಿ ಇದು ಬಾದಂತೂ ಆಗಂಗಿಲ್ಲ ಸ್ನೇಹಿತರೆ. ನೋಡಿ, ನಾನು ಹೇಳೋದೇ ಇದೆ ನೋಡಿ, ಬಿಸ್ನೆಸ್ ಒಂದರಿಂದ ಒಂದು ಲಾಭ. ಒಂದು ತೊಗೊಂಡ್ರೆ ಒಂದು ಫ್ರೀ. ನಮ್ಗೆ ಈ ಥರ ಬಿಸ್ನೆಸ್ ಇರ್ತೈತೆ ರೀ. ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಈ ಥರ ಇರ್ತಾವೆ ನೋಡಿ. ಬೇಕಾದ್ರೆ ಯಾರು ಬೇಕಾದವ್ರು ಮಾಡ್ಬೋದು. ಹಳ್ಳಿನೇ ಆಯಿತು, ಸಿಟಿನೇ ಆಯಿತು, ನಾವು ಮನೆಯಲ್ಲೇ ಮಾಡ್ತೀವಿ. ನಮಗೆ ಶಾಪೇ ಇಡಬೇಕಂತ ಏನಿಲ್ಲ. ನಾನು ಶಾಪಲ್ಲಿ ಹಾಕಿಲ್ಲ ಸ್ನೇಹಿತರೆ. ನಾನಿದು ಇಡೋದೇ ಈ ಥರ ಕವರಲ್ಲಿ ಇಡ್ತೀನಿ. ಶಾಪಲ್ಲಿ ಯಾವುದನ್ನು ಜಾಸ್ತಿ ಹಾಕೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಶಾಪ್ ನಂದು ಚಿಕ್ಕದಾಗೈತಿ, ಅದಕ್ಕೋಸ್ಕರ ಚಿಕ್ಕದಾಗೈತಿ, ಯಾವುದನ್ನು ಜಾಸ್ತಿ ಹಾಕೋಕ್ಕೂ ಬರೋಂಗಿಲ್ಲ ಇಲ್ಲಿ. ಇವೊಂಥರ ಬಿಂದಿ ಅದಾವೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದ್ದಾವೆ. ಆಲ್ರೆಡಿ ಇವು ಖಾಲಿ ಆಗ್ತಾ ಬಂದಿದ್ದಾವೆ ಸ್ನೇಹಿತರೆ. ನೋಡಿ, ಖಾಲಿ ಆಗ್ತಾನೆ ಬಂದಿದ್ದಾವೆ. ಮಾಡ್ಬೋದ್ರಿ, ಯಾವುದು ಬಿಸ್ನೆಸ್ ಒಳಗೆ ಲಾಸ್ ಇಲ್ಲ. ಈ ಥರ ಸ್ಟೇಷ್ನರಿ ಬಿಸ್ನೆಸ್ ಮಾಡೋದ್ರಿಂದ ಒಂದರಿಂದ ಒಂದು ಲಾಭ. ಒಂದಕ್ಕೆ ದುಡ್ಡು ಕೊಟ್ಟರೆ ಒಂದು ಫ್ರೀ, ಹೀಗಿರತ್ತೆ ನೋಡಿ ಬಿಸ್ನೆಸ್ದು. ಯಾರೂ ಹೇಳ್ಕೊಡಂಗಿಲ್ಲ ಬಿಸ್ನೆಸ್ ಬಗ್ಗೆ ಲಾಭನ. ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ. ಸ್ಕಿಪ್ ಮಾಡಿದ್ರೆ ತುಂಬಾ ಲಾಸ್ ನೋಡಿ ನಿಮಗೆ. ಎಲ್ಲಿಯೂ ಸ್ಕಿಪ್ ಮಾಡಬೇಡ್ರಿ. ಈ ಥರ ನೋಡಿ, ಇದರಿಂದ ಅಂತೂ ತುಂಬಾ ಲಾಭ ಇದೆ ಸ್ನೇಹಿತರೆ. ಒಂದರಿಂದ ಒಂದು ಲಾಭ. ಒಂದು ಕೊಟ್ಟು ಒಂದು ತಗೋ, ಒಂದು ದುಡ್ಡು ಕೊಟ್ಟರೆ ಒಂದು ಫ್ರೀ, ಈ ಥರ ನಮಗಿರತ್ತೆ. ಅದಕ್ಕೆ ನಾನು ಈ ಬಿಸ್ನೆಸ್ನ ಯಾವಾಗೂ ಕಡಿಮೆ ಅಂತೂ ಮಾಡೋಂಗಿಲ್ಲ. ಒಬ್ಬೊಬ್ಬರು ಐಟಮ್ ಹೋಗಂಗಿಲ್ಲ ಅಂದ್ಕೊಂಡು ಬಂದ್ ಮಾಡಿರ್ತಾರೆ ಸ್ನೇಹಿತರೆ. ಅವ್ರಿಗೆ ಹೇಳೋದು ಒಂದೇ ನೋಡಿ ನಾನು, ಅವರಿಗೆ ಐಟಮ್ ಇರ್ಬೇಕು ರೀ. ಸ್ವಲ್ಪ ಸ್ವಲ್ಪ ಫಸ್ಟಿಗೆ ಸ್ಟಾರ್ಟಿಗೆ ನಾವು ಒಮ್ಮೆಲೆ ಅಮೌಂಟ್ ಹಾಕಬಾರ್ದು ರೀ. ಯಾವುದಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗಿ ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು ನೋಡಿ. ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು.
ನೀವು ಒಂದು ತಿಂಗಳು ಗೃಹಲಕ್ಷ್ಮಿ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರಂದ್ರೆ ನಿಮಗೆ ಮುಂದೆ ಸುಮಾರು ಬಿಸ್ನೆಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು. ಅದರಿಂದ ಅನುಕೂಲ ಇದೆ. ನಿಮ್ಗೆ ಇಷ್ಟೆಲ್ಲ ಸೇಲ್ ಆಗ್ತಾವ ಅನ್ನೋದು ನೀವು ಕೇಳ್ಬೋದು. ನನ್ನ ಹಳ್ಳಿ ಒಳಗಡೆ ಇದ್ದರೂ ಕೂಡ ನನ್ನ ಈ ಐಟಮ್ಗಳು ಸೇಲ್ ಆಗ್ತಾವೆ. ತರೋದು ಚೆನ್ನಾಗಿರೋ ಐಟಮ್ನ ತೊಗೊಂಡು ಬರಬೇಕು ಸ್ನೇಹಿತರೆ, ಖಾಲಿ ಆಗೇ ಆಗ್ತಾವೆ. ನಾನು ತಂದಿರೋದು ಇಷ್ಟು ನೋಡಿ ಸ್ಟೇಷ್ನರಿ ಐಟಮು. ನೋಡಿ ಕಾಲ್ಗೆಜ್ಜೆ, ಇದು ಕೂಡ ಕಾಲ್ಗೆಜ್ಜೆನೇ ಸ್ನೇಹಿತರೆ. ಸ್ಟೋನ್ದಿದೆ. ಸುಮಾರು ತಂದಿದ್ದೆ ಸ್ನೇಹಿತರೆ. ಈ ಒಂದು 6-7 ಸಟ್ಟ ಹೋಗಿದ್ದಾವೆ ಸ್ನೇಹಿತರೆ. ಈ ಬಾಕ್ಸಲ್ಲಿ ಇಲ್ಲಿವ ಖಾಲಿ ಆಗಲಿಲ್ಲ ಯಾಕೋ. ನಾವು ವಾಪಸ್ ಕೊಟ್ಟರು ತಗೋತಾರೆ ಸ್ನೇಹಿತರೆ ಅವರು. ಇದು ನೋಡಿ ನತ್ತು. ಈಗೆಲ್ಲ ಗೋಲ್ಡ್ ರೇಟ್ ಸುಮಾರು ತುಂಬಾ ಜಾಸ್ತಿ ಆಗಿದೆ ಸ್ನೇಹಿತರೆ. ಎಲ್ಲರೂ ಈ ಥರನೇ ರೋಡ್ ಗೋಲ್ಡ್ನೇ ಜಾಸ್ತಿ ಹಾಕೊಳಕತ್ತಿದ್ದಾರೆ. ಈ ಥರ ಕೂಡ ಖಾಲಿ ಆಗತ್ತೆ. ಮೊದಲೆಲ್ಲ 2 ಪ್ಯಾಕೆಟ್ ತಂದಿದ್ದೆ. ಇದೊಂದು ಥರ ದೊಡ್ಡ ಸೈಜ್ ಐತಿ, ನೋಡ್ಬೇಕತ್ತೆ. ಒಂದೇ ಪ್ಯಾಕೆಟ್ ತಂದಿದ್ದೆ ನೋಡಿ ಇದನ್ನ. ನೋಡಿ ನಾನು ಇಷ್ಟೆಲ್ಲ ಐಟಮ್ ತಂದಿದ್ದೇನೆ ಸ್ನೇಹಿತರೆ. ಇದರಲ್ಲಿ ಕೂಡ ಕಾಲ್ಗೆಜ್ಜೆ ಇದು ಎಲ್ಲ ಖಾಲಿ ಆಯಿತು. ಇದರಲ್ಲಿ ಒಂದು 3 ಸಟ್ಟ ಕೊಟ್ಟಿದ್ರು. ಈ ಥರ ಪಾಕೆಟಲ್ಲಿಯೂ ಒಂದೆರಡು ಸಟ್ಟ ಖಾಲಿಯಾಗಿದ್ದಾವೆ ಸ್ನೇಹಿತರೆ. ಇನ್ನೆರಡು ಸಟ್ಟ ಉಳ್ದಿದ್ದಾವೆ ನೋಡಿ. ತುಂಬಾ ಲಾಭ ಇದೆ. ಲಾಭ ಇರೋ ಬಿಸ್ನೆಸ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಒಬ್ಬೊಬ್ರು ಏನಂತಾರೆ, ಊರಲ್ಲಿ 10 ರೂಪಾಯಿದು ತೊಗೊಂಡು ಬರ್ತಾರೆ ಸಾಮಾನುಗಳ, ಅವ್ರ ಹತ್ರನೇ ಜಾಸ್ತಿ ತೊಗೋತಾರೆ, ನಮ್ಮ ಕಡೆ ಹೋಗಂಗಿಲ್ಲ. ನಾನು ಏನಂತೀನಿ ರೀ, ಬಟ್ಟೆ ಮಾರೋರು ಒಂದು ಸ್ವಲ್ಪ ಸ್ವಲ್ಪ ಈ ಥರ ಸ್ಟೇಷ್ನರಿ ಐಟಮ್ನು ಹಾಕ್ರಿ. ಬಟ್ಟೆ ಮಾರೋರಾಯಿತು, ಬಟ್ಟೆ ಸೇಲ್ ಮಾಡೋರಾಯಿತು, ಬಟ್ಟೆನ ಸ್ಟಿಚ್ ಮಾಡೋರು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋರ್ನು ಕೂಡ ಈ ಥರ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಈ ಥರ ಬಿಸ್ನೆಸ್ನ ಮಾಡಿ ಅನುಕೂಲ ಆಗತ್ತೆ. ಒಂದು ಕೈ ಹಿಡಿಲಿಲ್ಲ ಅಂದರೆ ಇನ್ನೊಂದಾದರೂ ನಮ್ಮನ್ನು ಗುರ್ತಿಸ್ತೈತಿ, ಕೈ ಹಿಡಿತೈತೆ ಅನ್ನೋದು ನೋಡಿರಿ.
ಒಂದನ್ನೇ ನಂಬ್ಕೊಂಡು ಯಾವಾಗೂ ಇರಬಾರ್ದು. ನಾನು ಇರೋದೇ ಹಾಗೆ ನೋಡಿ ಸ್ನೇಹಿತರೆ. ಇವತ್ತು ಲಾಭನ ಆಗಲಿ ಲುಸ್ಕಾನಾರೇ ಆಗಲಿ, ನಾನು ಜಾಸ್ತಿ ಎಲ್ಲವೂ ಬಿಸ್ನೆಸ್ನ ಮಾಡೋಕೆ ಟ್ರೈ ಮಾಡ್ತೀನಿ. ಆದರೆ ಲಾಸ್ ಅಂತೂ ಆಗಂಗಿಲ್ಲ ಸ್ನೇಹಿತರೆ. ಯಾಕಂದರೆ ಇವೆಲ್ಲ ಹಾಳು ಆಗಂಗಿಲ್ಲ ಸ್ನೇಹಿತರೆ. ಹಾಳಾಗದೇ ಇರು, ಇವತ್ತು ಸೇಲ್ ಆಗಲಿಲ್ಲ ಅಂದರೂ ಮುಂದೆ ಯಾವಾಗಲಾದರೂ ಮತ್ತೆ ಸೇಲ್ ಆಗೇ ಆಗ್ತಾವೆ. ಅದಕ್ಕೆ ನೋಡಿ, ಯಾವಾಗ್ಲೂ ಬೇರೆಯವ್ರ ಹತ್ರ ನಾವು ಈಗ ನಮ್ಗೆ ಬಂದ ನಮಗಿದ್ದಂಥ ದುಡ್ಡಲ್ಲೇನ ನಾವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು. ಸಾಲ ಸೂಲ ಮಾಡಿ ದೊಡ್ಡ ದೊಡ್ಡ ಅಮೌಂಟ್ ಹಾಕಿ ನಾವು ಸೇಲ್ ಮಾಡೋಕೆ ನಮ್ಗೆ ಆಗಂಗಿಲ್ಲ. ನಾನು ಬಟ್ಟೆ ಬಿಸ್ನೆಸ್ನ ಮಾಡಬೇಕು ಅಂದ್ಕೊಂಡೆ ಸ್ನೇಹಿತರೆ, ಸೀರೆ ಬಿಸ್ನೆಸ್ನ. ಅದರಲ್ಲಿ ನನಗೆ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ, ಹಾಗೆ ಲಾಸನ ಆದೆ ಹೊರತು ಅದರಿಂದ ಲಾಭ ಅಂತೂ ಏನೂ ಜಾಸ್ತಿ ತಗೊಳ್ಳಿಲ್ಲ. ತಗೊಳ್ಳೋರು ತಗೋತಾರೆ. ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರಿಗೆ ಬಟ್ಟೆ ಸೇಲ್ ಮಾಡೋ ಸೀರೆ ಬಿಸ್ನೆಸ್ನ ನಮ್ಗೆ ಸೆಟ್ ಆಗಂಗಿಲ್ಲ. ನಮಗೆ ಆಗುವಂಥ ಬಿಸ್ನೆಸ್ಗಳು ಈ ಸಣ್ಣ ಸಣ್ಣದಾಗಿ ನಾವು ಸಣ್ಣ ಸಣ್ಣದಾಗಿನ ಈ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದರಿಂದ ಲಾಭನೇ ಇದೆ, ಲುಸ್ಕಾನ್ ಅಂತೂ ಏನೂ ಇಲ್ಲ. ಮತ್ತು ಸೀರೆ ಬಿಸ್ನೆಸ್ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಹಾಕಬೇಕಾಗ್ತದೆ ಸ್ನೇಹಿತರೆ. ಲಕ್ಷಾಂತರ ರೂಪಾಯಿ ಹಾಕ್ಬೇಕು ನಾವು ಸೀರೆ ಬಿಸ್ನೆಸ್ ಮಾಡಬೇಕಾದ್ರೆ. ಇದಕ್ಕೇನಿಲ್ಲಪ್ಪ, ಸುಮಾರು ನಾವು ಒಂದು ಸ್ವಲ್ಪ 500 ರೂಪಾಯಿದಾಗ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಮೊದಲು ನಾನು ಮಾಡಿರೋದು 500 ರೂಪಾಯಿಂದನೇ ಸ್ಟಾರ್ಟು. 500 ರೂಪಾಯಿಂದ ಸ್ಟಾರ್ಟ್ ಮಾಡಿದಂಥ ಬಿಸ್ನೆಸ್ ನನಗಿವತ್ತು ಈ ಐಟಮ್ ತೊಗೊಳಕ್ಕೆ ನನಗೆ ಸ್ನೇಹಿತರೆ 5,000 ರೂಪಾಯಿ ಅಮೌಂಟ್ ಹೋಗಿದೆ. ನೀವು ಅನ್ಕೋಬೋದು ಇದರಲ್ಲಿ ಖಾಲಿ ಆಗಿದೆ ಸ್ನೇಹಿತರೆ. ಇವು ಕಾಲು ಗೆಜ್ಜೆ ಅದು ಎಲ್ಲ ಒಂದು ಸ್ವಲ್ಪ ರೇಟ್ ಜಾಸ್ತಿನೇ ಇದಾವೆ. ಇವಾಗ ಕಾಲು ಗೆಜ್ಜೆ ರೇಟ್ ಅದು ಎಲ್ಲ ಜಾಸ್ತಿನೇ ಇರ್ತಾವೆ ಸ್ನೇಹಿತರೆ. ಇವು ನೋಡಿ, ಇವೇನು ಕಾಲು ಗೆಜ್ಜೆ ಅದಾವಲ್ಲ, ಎಲ್ಲ ರೇಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಇರ್ತಾವೆ. ಅದಕ್ಕೆ ಇವು ನೋಡಿ, ನಾನು ಕೊಡೋದು ಈ ಥರ ಐಟಮ್ 50 ರೂಪಾಯಿ ಸ್ನೇಹಿತರೆ. ಇವೆಲ್ಲ ಮತ್ತು 50 ರೂಪಾಯಿಗೆ ನಮಗೊಂದು 5-10 ರೂಪಾಯಿ ನಮ್ಗೆ ಲಾಭ ಇಟ್ಕೊಂಡನ ಕೊಡಬೇಕು. ಯಾವುದನ್ನು ಜಾಸ್ತಿ ಒಂದು 20-30 ರೂಪಾಯಿಗಟ್ಟಲೆ ಲಾಭ ನಮ್ಗೆ ಸಿಗಂಗಿಲ್ಲ. ಯಾಕಂದ್ರೆ ಮನೆ ಒಳಗಡೆ ಕುತ್ಕೊಂಡವ್ರು ಸ್ನೇಹಿತರೆ, ಹಾಗೆ ಕುತ್ಕೊಂಡ್ರೆ ಅದು ಬರಂಗಿಲ್ಲ. ನಾನು ಅನ್ನೋದು ಅಷ್ಟೇ ನೋಡಿ. ಇವತ್ತು ನನಗೆ 100ನ ಆಗಲಿ ಲಾಭ, ಒಂದು 50 ರೂಪಾಯಿನ ಆಗಲಿ, ಒಂದು 40 ರೂಪಾಯಿನ, 40 ರೂಪಾಯಿ ಆದರೂ ಆಗಲಿ, 50 ರೂಪಾಯಿ ಆದರೂ ಆಗಲಿ, ಅದರಿಂದ ಲಾಸ್ ಅಂತೂ ಏನೂ ಇಲ್ಲ ಸ್ನೇಹಿತರೆ. ನಾವು ಹೊರಗಡೆ ಹೋಗಿ ಈಗ ಒಂದಿನ ಹೋಗಿ 500 ರೂಪಾಯಿ ತರ್ಬೋದು. ಡೈಲಿ ಅಂತೂ ಹೋಗೋಕ್ಕಾಗಂಗಿಲ್ಲ. ಮನೆ ಒಳಗಡೆ ಕೂತವ್ರು ಈ ಥರ ಬಿಸ್ನೆಸ್ನ ಮಾಡಿ ಇಂಪ್ರೂವ್ ಆಗಿರಿ. ನನ್ನ ವಿಡಿಯೋ ಮುಖಾಂತರ ಹೇಳೋದಂತ್ರ ಈ ಮೆಹಂದಿ ಕೋನು ಇದರಿಂದ ಲಾಭನೇ ತುಂಬಾ ಇದೆ ಸ್ನೇಹಿತರೆ. ನನ್ಗೆ ನೋಡಿ, ಯಾವ ಥರ ಮಾಡ್ತೀರಿ ನೀವು ಬಿಸ್ನೆಸ್ ಅಂತೇಳಿ ಸುಮಾರು ಜನ ಕೇಳ್ತಾಯಿದ್ರು. ನಾನು ನೋಡಿ, ನಾನು ಅಸ್ತ್ರ ತೊಗೊಂಡು ಬರ್ತೀನಿ ಸ್ನೇಹಿತರೆ. ಬ್ಲೌಸ್ ಪೀಸ್ ಹಚ್ಚಂಗಿಲ್ಲ ಜಾಸ್ತಿ. ಅಸ್ತ್ರದಿಂದನೂ ಕೂಡ ನಮಗೆ ಲಾಭನೇ ಇರ್ತೈತಿ. ಕಸ್ಟಮರಿಗೆ ಒಂದು ರೇಟ್ ನಾವು ತಕ್ಕ ಮಟ್ಟಿಗೆ ಹೇಳಿದ್ವಿ ಅಂದ್ರೆ ನಮಗೊಂದು ಸ್ವಲ್ಪ ಇಟ್ಕೊಂಡು ಲಾಭನ ಅದರಿಂದ ತೊಗೋಬೋದು. ಮತ್ತು ಬ್ಲೌಸ್ ಪೀಸ್ನ ನಾನು ಸ್ವಲ್ಪ ಸೇಲ್ ಮಾಡ್ತೀನಿ ಸ್ನೇಹಿತರೆ. ಸೀರೆ ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡೆ. ಸೀರೆ ಒಳಗಡೆ ನನಗೆ ಅಷ್ಟೊಂದು ಅಷ್ಟು ಅಮೌಂಟನ್ನು ನನಗೆ ಹಾಕೋಕ್ಕಾಗಂಗಿಲ್ಲ ಅಂತ ಅಂದ್ಕೊಂಡು ಬಿಟ್ಬಿಟ್ಟೆ ಸ್ನೇಹಿತರೆ. ಮತ್ತು ಸೇಲ್ ಆಗಂಗಿಲ್ಲ, ಹಳ್ಳಿ ಒಳಗಡೆ ಸೇಲ್ ಆಗಂಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದಾವೆ ರೀ. ಇದರಲ್ಲಿ ನಿಮ್ಗೆ ಯಾವ್ದು ಐಟಮ್ನ ಚೆನ್ನಾಗಿ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ, ಅಭಿಪ್ರಾಯ, ಇಷ್ಟು ಲಾಭ ಇದೆಯಾ ಅಂತ ಅಂದ್ಕೊಂಡು ಜಾಸ್ತಿ ಜಾಸ್ತಿನ ಇನ್ವೆಸ್ಟ್ ಮಾಡಿ ಒಮ್ಮೆನೇ ಅಮೌಂಟ್ ಹಾಕಕ್ಕೆ ಹೋಗಬೇಡಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪವಾಗಿ ಅಮೌಂಟ್ನ ಹಾಕಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಆಮೇಲೆ ನಿಮ್ಗೆ ಸೇಲ್ ಆಗ್ತಾ ಬಂತಂದ್ರೆ ನೀವು ಜಾಸ್ತಿ ಜಾಸ್ತಿ ಐಟಮ್ನ ತರಕ್ಕೆ ಅನುಕೂಲ ಆಗ್ತೈತಿ ನೋಡಿ. ಬರ್ರಿ, ಇವತ್ತಿನ ಈ ಬಿಸ್ನೆಸ್ ಐಡಿಯಾ ಬಗ್ಗೆ, ಬಿಸ್ನೆಸ್ ಬಗ್ಗೆ ನಿಮ್ಗೆ ಏನಾದರೂ ವೈಯಕ್ತಿಕವಾಗಿ ಯಾರು ತಗೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಅವ್ವ ಇಷ್ಟೋ ಲಾಭ ಇದೆಯಾ ಇದರಿಂದ ಅಂದ್ಕೋಬೇಡಿ. ಆದರೆ ಅದರಿಂದ ಕಷ್ಟ ಇರತ್ತೆ. ಅವ್ರು ತರೋದು, ಅಲ್ಲಿ ಹೋಗಿ ಪರ್ಚೇಸ್ ಮಾಡಬೇಕಾದ್ರೆ ನಾವು ಅದನ್ನ ಐಟಮ್ನ ತಗೋಬೇಕಾದ್ರೆ ಅದ್ರ ಅದನ್ನು ನಾವು ಕೇಳಿ ಕೇಳಿ ತೊಗೋಬೇಕಾಗ್ತದೆ. ಇದರಿಂದ ಎಷ್ಟು ಲಾಭ, ಇದರಿಂದ ನಮಗೆ ಇದರಿಂದ ಲಾಭ ಇದೆ ಇಲ್ಲೋ ಅಂತ ಈ ಥರ ಎಲ್ಲ ಕೇಳಿ, ಮತ್ತು ಇದು ಏನಾದರೂ ಹಾಳಾಗತ್ತೆ, ಸೇಲ್ ಆಗಂಗಿಲ್ಲ, ಈ ಥರ ಎಲ್ಲ ಐಟಮ್ನ ಕೇಳಬೇಕಾಗ್ತೈತಿ. ನಾವು ಕೇಳಿಬಿಟ್ಟು ತೊಗೋಬೇಕಾಗ್ತೈತಿ. ನೋಡಿ, ನಿಶಾ ಮೆಹಂದಿ 4 ಪ್ಯಾಕೆಟ್ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ರೆಡ್ ಮೆಹಂದಿ ಜಾಸ್ತಿ ಖಾಲಿ ಆಗಂಗಿಲ್ಲ, ಬ್ಲ್ಯಾಕ್ ಮೆಹಂದಿ ಎಲ್ಲರೂ ಯೂಸ್ ಮಾಡ್ತಾರೆ. ಈ ಒಂದೆರಡು ಜಿಗಿಟ್ ಪಟ್ಟಿ ಐತಿರಿ ನಾವು <laughs> ಬ್ಯಾಂಡ್ ಇವತ್ರನ್ನ ಒಂದೆರಡು ಬಂಡಲ್ ತೊಗೊಂಡು ಬಂದಿದ್ದೀನಿ ರೀ. ಇದರಲ್ಲಿ ಆಲ್ರೆಡಿ ಈಗ 3 ಪ್ಯಾಕೆಟ್ ಖಾಲಿ ಆಗಿದಾವೆ ಸ್ನೇಹಿತರೆ. ಯಾಕಂದ್ರೆ ಸ್ವಲ್ಪ ನನ್ಗೆ ಯಾಕಂದ್ರೆ ರೀ ಈ ವಿಡಿಯೋ ನಿನ್ನೆ ವಿಡಿಯೋ ಯಾವುದೋ ನನ್ನ ವಿಡಿಯೋನ ಮಾಡೋಕ್ಕಾಗಿಲ್ಲ. ಇದಾದರೂ ಬಿಸ್ನೆಸ್ ಐಡಿಯಾನ ಎಲ್ರಿಗೂ ಹಂಚ್ಕೋಬೇಕಲ್ಲ. ನಾನು ಮಾಡ್ತೀನಲ್ಲ, ನನ್ನಂಗೇನೆ ಯಾರಾದರೂ ಸಣ್ಣ ಪುಟ್ಟದ ವ್ಯಾಪಾರ ಮಾಡೋರಿಗೆ ಅನುಕೂಲ ಆಗ್ತೈತಿ ಅಂದ್ಕೊಂಡು ನಾನು ಆ ವಿಡಿಯೋನ ಇವತ್ತು ಚಾಲೂ ಮಾಡಿದ್ದೆ ನೋಡಿ ಮಾಡೋಕೆ. ನೋಡಿ, ಇಯರಿಂಗ್ ನಾವು ದುಡ್ಡು ಕೊಟ್ಟು ಬಂಗಾರದ ಗೋಲ್ಡನ್ನ ತೊಗೊಳಕ್ಕೆ ಆಗಂಗಿಲ್ಲ ಅನ್ನೋರು ಕೂಡ ಈ ಥರ ತೊಗೊಂಡು ಹಾಕೋಬೋದು. ಸೇಮ್ ಗೋಲ್ಡ್, ಇದರಲ್ಲಿ ಯಾವುದೂ ಫರಕ್ಕಿಲ್ಲ ಸ್ನೇಹಿತರೆ. ನನ್ನ ಹತ್ರ ಈ ಥರ ಸಣ್ಣದಾಗಿ ತಂದಿದ್ದೆ ಒಂದು ಪ್ಯಾಕೆಟ್, ಪೂರ್ಣ ಖಾಲಿಯಾಗಿದ್ದಾವೆ. ನಮ್ಮ ಹಳ್ಳಿ ಒಳಗಡೆ ಎಲ್ಲರೂ ತೊಗೊಂಡು ಹಾಕೊಂಡಿದ್ದಾರೆ ಸ್ನೇಹಿತರೆ. ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಅದಕ್ಕೋಸ್ಕರ ನೋಡಿ, ನನ್ನ ಬಿಸ್ನೆಸ್ ನಾನೊಂದು ಸುಮಾರು 4 ವರ್ಷ ಆಯಿತು ಸ್ನೇಹಿತರೆ ಈ ಥರ ಐಟಮ್ನ ನಾನು ಹಾಕಕತ್ತು. ಯಾವಾಗೂ ಯಾವುದೇ ಯಾವುದೇ ಯಾವ್ದು ನನಗೆ ಕಸ್ಟಮರ್ ಹೆಂಗಂದ್ರೆ ಸ್ನೇಹಿತರೆ, ಯಾವುದೇ ಐಟಮ್ ತೊಗೊಂಡು ಹೋದ್ರು ಕೂಡ ಎಲ್ಲವೂ ಎಲ್ಲವೂ ಚೆನ್ನಾಗಿದಾವೆ ಅಂತ ಹೇಳಿದ್ರೆ ಹೊರತು ನೀವು ಚೆನ್ನಾಗಿ ತಂದಿಲ್ಲ, ನಾವು ಇಷ್ಟು ಅಮೌಂಟ್ ಜಾಸ್ತಿ ಕೊಟ್ಟಿವಲ್ಲ ನಿಮ್ಗೆ ಅಂತ ಹೇಳಿ ಯಾವ ಒಂದೇ ಒಂದು ಕಸ್ಟಮರ್ ಅಂದಿಲ್ಲ ಸ್ನೇಹಿತರೆ. ನಮ್ಮ ಹಳ್ಳಿ ಒಳಗಡೆ ಬರ್ತಾರೆ ಸ್ನೇಹಿತರೆ, ಜಾತ್ರೆಗೆ ಹೋಗ್ತಾರೆ, ಮತ್ತು 10 ರೂಪಾಯಿ ಸಾಮಾನ್ದವ್ರು ಮಾರಕ್ಕೆ ಬರ್ತಾರೆ. ತುಂಬಾ ಚಿಕ್ಕದಾಗಿ ಹಳ್ಳಿ ಇದೆ ಅಂದ್ರೂ ಕೂಡ ನನ್ನ ಕಸ್ಟಮರ್ ಹೆಂಗಂದ್ರೆ ಇವ್ರು ನಮ್ಗೆ ಬೇಕಾದಂಥ ವಸ್ತುನ ನಾವು ಇಲ್ಲೇ ಪರ್ಚೇಸ್ ಮಾಡಕ್ಕೆ ಬರ್ತೈತ್ಲ ಅಂದ್ಕೊಂಡು 10 ರೂಪಾಯಿ ಐಟಮ್ದವ್ರಂತಕ್ಕೆ ಏನಿರ್ತಾವೆ ಡೂಪ್ಲಿಕೇಟ್ ಇರ್ತಾವೆ ಸ್ನೇಹಿತರೆ. ಈ ಥರ ಒರಿಜಿನಲ್ ಐಟಮ್ಗಳು ಸಿಗಂಗಿಲ್ಲ ನೋಡಿ. ಹೋದ ವರ್ಷದ ಇನ್ನೂ ಖಾಲಿಯಾಗಿಲ್ಲ ಸ್ನೇಹಿತರೆ, ಹೋದ ವರ್ಷ ತಂದಿದ್ದು ಇವು. ನಾನು ಸಾವಿತ್ರಿ ಸಿಸ್ಟರು ನಾವು ಕುಡಿಸಿ ತೊಗೊಂಡು ಬಂದಿದ್ದ ಐಟಮ್ ಇವು. ಇವು ಹಾಗೆ ಇದಾವೆ. ಅದಕ್ಕೆ ನಾನು ಈ ಥರ ಜಾಸ್ತಿ ದೊಡ್ಡ ಇದು 10 ರೂಪಾಯಿದು ಐಟಮ್ ಇದಾವೆ ಸ್ನೇಹಿತರೆ. 10 ರೂಪಾಯಿದು ಸೇಲ್ ಆಗಂಗಿಲ್ಲ ಜಾಸ್ತಿ.
ಇವು ಅಷ್ಟೇ ಹೋಗ್ಯಾವ ನೋಡಿ. ಇನ್ನ ಇಷ್ಟೆಲ್ಲ ಐಟಮ್ ಇದಾವ ಹೋದ ವರ್ಷದ್ವ ನೋಡಿ. ಸಾವಿತ್ರಿ ಸಿಸ್ಟರ್ ತಗೊಂಡ್ರತೆ, ನಾನು ತಗೊಂಡೆ. ನನ್ನ ಕಡೆ ಏನು ಭಾಳ ಹೋಗಿಲ್ಲ ರೀ. ಈ ಥರ ಇಯರಿಂಗ್ ತಂದಿದ್ದೆ ರೀ ಅವಾಗ. ಒಂದು ಸೆಟ್ ಉಳ್ದಾವ ರೀ. ಇಂಥವು ಮೂರು ಪ್ಯಾಕೆಟ್ ತಂದಿದ್ದೆ ರೀ, ಒಂದೇ ಸೆಟ್ ಉಳ್ದಾವ, ಎಲ್ಲ ಖಾಲಿ ಆಗ್ಯಾವ ನೋಡಿ. ಈ ಕ್ಲಿಪ್ಗಳು ಅದೆಲ್ಲ ಏನು ಬಾದ್ ಆಗಂಗಿಲ್ಲ ಸ್ನೇಹಿತರೆ. ಇಯರಿಂಗ್ ಇಲ್ಲಿ ಅದಾವ ನೋಡ್ರಿ. ಅದಕ್ಕೆ ನಾನು ಯಾವಾಗಲೂ ಇಟ್ಟರು ಇವೇನು ಬಾದ್ ಆಗಂಗಿಲ್ಲ. ಈ ಥರ ಡಬ್ಬಿ ಒಳಗಡೆ ಇಟ್ಟು ಬಿಟ್ಟಿವಂದ್ರೆ ರೀ, ಬೇಕಾದಂಥ ಐಟಮ್ನ ಅವ್ರು ಆರಿಸ್ಕೊಂಡು ತಗೋತಾರೆ. ಕ್ಲಿಪ್ಗಳು ನೋಡ್ರಿ, ಚೆನ್ನಾಗೇ ಇರ್ತಾವ್ರಿ, ಏನು ಆಗಂಗಿಲ್ಲ ರೀ. ಈಗ ಅಂಗಡಿಯವ್ರು ಏನು ಮಾಡಿರ್ತಾರೆ, ಒಮ್ಮೆ ಏನು ಬಾದ್ ಆಗ್ತಾವ ಹಂಗೆ ಇಟ್ಟಿರ್ತಾರೆ ಅವರು, ತೆಗೆದೇನು ಒಗ್ಯಂಗಿಲ್ಲ ರೀ. ಹಾಗೆ ಅವರು ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ, ಪ್ಯಾಕ್ ಮಾಡಿ ಮಾಡಿ ನಾವು ಕೂಡ ಹಾಗೆ ಇಡುದ್ರಿ ನೋಡಿ. ಮೂಗಿಗೆ ಹಾಕೊಳ್ಳೋದ್ರಿ, ಮೂಗ್ಮಟ್ಟ ಇವು ಕೂಡ ಅದ ನೋಡ್ರಿ. ಇನ್ನ ಸಣ್ಣದಾಗಿದ್ದು ಅವೆಲ್ಲ ಸೇಲ್ ಆಗ್ಯಾವ ಸ್ನೇಹಿತರೆ. ಅದಕ್ಕೆ ಈ ಥರ ಬ್ಯಾರೆ ತೊಗೊಂಡ್ ಬಂದಿದ್ದೀನಿ ಈ ಸಲ. ನೋಡ್ಬೇಕು ಏನೇನಾಗ್ತೈತಿ, ವ್ಯಾಪಾರ ಚೆನ್ನಾಗಾಗಲ್ರಿ. ಈ ಸಲ ನಾನು ಅಮೌಂಟ್ ಹಾಕಿದ್ದೇನೆ ಇವಾಗ. ಇವು ನೋಡ್ರಿ ಬಕ್ಕಲ್ ಅಂದ್ರೆ ತುಂಬಾನೇ ಚೆನ್ನಾಗಿದಾವ್ರಿ. ಒಂದು ವರ್ಷ ಆಗಕ್ ಬತ್ತು ನಾವು ಯೂಸ್ ಮಾಡಾಕತ್ತಿ, ಏನಾಗಿಲ್ಲ ನೋಡಿ. ನಾನು ಹೇಳ್ದೆಲ್ಲ, ಈ ಮೂರೇ ಉಳ್ದಾವ ನೋಡ್ರಿ. ಸೇಮ್ ಗೋಲ್ಡ್ಕ ಇವಕ್ಕ ಏನು ಪರಕ್ ಐತ್ರಿ? ಏನೂ ಇಲ್ಲ ರೀ. ಸುಮಾರು ನಮ್ಮ ಊರಲ್ಲಿರೋರೇ ತಗೊಂಡಾರ ಇವತ್ತನ್ನ ಜಾಸ್ತಿ. ಈ ಥರ ಬಾಕ್ಸ್ನ್ಯಾಗ ಹಾಕಿ ಇಟ್ಟು ಬಿಟ್ಕೊಂಡ್ರೆ ಏನು ಆಗಂಗಿಲ್ಲ ರೀ, ಕಲರ್ ಹೋಗಂಗಿಲ್ಲ, ಅವಕ್ಕೇನ ಹೊಲಸ್ಕೊಂಡ್ರಂಗಿಲ್ಲ, ಏನೂ ಆಗಂಗಿಲ್ಲ. ಈ ಥರ ಮಾಡ್ತೀವಿ. ಮತ್ತು ಈಗ ಸ್ಟೇಷ್ನರಿ ಅಂಗಡಿಯವ್ರು ಏನು ಮಾಡ್ತಾರೆ, ಸ್ಟೋರ್ ಮಾಡಿ ಮಾಡಿ ಡಬ್ಬಿ ಒಳಗಡೆನ ಹಾಕಿಟ್ಟಿರ್ತಾರೆ. ವರ್ಷಾನ್ಗಟ್ಲೆ ಇಟ್ರೆ ಅವಕ್ಕೆ ಏನಾಗ್ತೈತ್ರಿ, ಹಳಸಂಗಿಲ್ಲ, ಕೆಡಂಗಿಲ್ಲ, ಮುರಿಯಂಗಿಲ್ಲ ರೀ. ಮುರಿಲಾರ್ದ ಜಾಗದಾಗ ಚೆನ್ನಾಗಿಟ್ಟಿವ್ರೆ ಏನೂ ಆಗಂಗಿಲ್ಲ. ಬರ್ರಿ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಯಾರಾದರೂ ಬಿಸ್ನೆಸ್ನ ಮಾಡೋರಿದ್ರಂದ್ರೆ, ಸಣ್ಣದಾಗಿ ಯಾರಾದರೂ ಮನೆಯೊಳಗಡೆ ಮಾಡೋರಿದ್ರಂದ್ರೆ, ನೀವು ಮಾಡ್ಲಿಕ್ಕೆ ಅಂದರೂ ಕೂಡ ಅವರಿಗೆ ಶೇರ್ ಮಾಡಿ ನನ್ನ ವಿಡಿಯೋನ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್. ಮತ್ತೆ ಬಿಸ್ನೆಸ್ ಐಡಿಯಾ, ಮತ್ತೊಂದು ಬಿಸ್ನೆಸ್ ಐಡಿಯಾ ಒಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್.